ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅಂದ್ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅಂದ್ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅಂದ್ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೇ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೇ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೇ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೇ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗುತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್. ಪಹಲ್ಗಾಂ ದಾಳಿ, ಸುಹಾಸ್ ಶೆಟ್ಟಿ ಕೊಲೆಗೆ ಆಕ್ರೋಶ. ಇವತ್ತು ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆ. ಬಂದ್ ಮಾಡದಂತೆ ಪೊಲೀಸ್ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆದರೂ ಚಿಕ್ಕಮಗಳೂರು ಬಂದ್ಗೆ ಮುಂದಾಗಿರುವಂತದ್ದು. ಪಹಲ್ಗಾಂ ದಾಳಿ ಖಂಡಿಸಿ, suhaas shetty ಹತ್ಯೆಯನ್ನ ಖಂಡಿಸಿ ಕಾಫಿನಾಡು ಚಿಕ್ಕಮಗಳೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆದರೆ ಪೊಲೀಸ್ ಇಲಾಖೆ ಬಂದ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರ ನೋಟಿಸ್ಗೂ ಕ್ಯಾರೆ ಅಂದ್ ಅನ್ನದೆ ವಿಎಚ್ಪಿ ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಬಂದ್ ಮಾಡೇ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಹೇಳಿದೆ. ಹಾಗಿದ್ರೆ ಚಿಕ್ಕಮಗಳೂರು ಬಂದ್ ಆಗತ್ತಾ ಇಲ್ವಾ, ಏನಾಗ್ಬೋದು ಅನ್ನೋಂತ ಪ್ರಶ್ನೆ ಇದೆ. ಸ್ವಯಂ ಪ್ರೇರಿತ ಬಂದ್.